ಮಯೂರಂತೂ ಮಾನ ಮರ್ಯಾದಿ ಎಲ್ಲ ಬಿಟ್ಟು ಇಂಚರ ಕೂದ್ಲು ಹಿಡ್ಕೊಂಡು ಬೈತಿದ್ದ. ತನ್ ಮಮ್ಮಿ ಫ್ರೆಂಡ್ಗೆ ಆಗ್ತಿರೋ ಅವಮಾನ ನೋಡೋಕಾಗ್ದೆ ಆರ್ಯ, ನೀವು ನನ್ ಫ್ರೆಂಡ್ಗೆ ತೊಂದ್ರೆ ಕೊಟ್ರೆ ನನ್ ಡ್ಯಾಡಿ ಸುಮ್ನೆ ಇರಲ್ಲ ಅಂದ. ಅದನ್ ಕೇಳಿ ದೀಪಿಕಾ, ಯಾರು ಆ ನಿನ್ ಫೇಕ್ ಡ್ಯಾಡಿನಾ? ಇನ್ನೂ ಎಷ್ಟು ದಿನ ಅಂತ ನೀನು ಫೂಲಾಗಿ ನಮ್ಮನ್ನು ಫೂಲ್ ಮಾಡ್ತೀಯಾ? ನಿನಗ್ ಯಾವ ಡ್ಯಾಡಿನೂ ಇಲ್ಲ, ಗೊತ್ತಾಯ್ತಾ ಅಂತ ಮಾಕಿಂಗ್ ಟೋನ್ನಲ್ಲಿ ಕೇಳಿದ್ಲು. ಮತ್ತೆ ಕಂಟಿನ್ಯೂ ಮಾಡಿ, ಆ ನಿನ್ ಫೇಕ್ ಡ್ಯಾಡಿಗೆ ಮಾಡಕ್ ಬೇರೆ ಕೆಲ್ಸ ಇಲ್ವಾ? ನೀನ್ ಇಡೀ ದಿನ ಡ್ಯಾಡಿ ಡ್ಯಾಡಿ ಅನ್ಕೊಂಡು ಅವ್ರ ಹಿಂದೆ ಸುತ್ತಕ್ಕಾಗಲ್ಲ, ಅವ್ರು ತುಂಬಾ ಬ್ಯುಸಿ ಇರ್ತಾರೆ. ನೀನ್ ಅಪ್ಪ ಇಲ್ದೇ ಇರೋ ನತದೃಷ್ಟ ಮಗು ಅಂತ ನಿನ್ನನ್ನ ಬಿಟ್ಟು ಎಲ್ಲರ್ಗೂ ಗೊತ್ತು ಅಂತ ಹೇಳಿದ್ಲು. ನನ್ ಮಗನ ಹತ್ರ ಈ ತರ ಮಾತಾಡೋಕೆ ಎಷ್ಟು ಧೈರ್ಯ ನಿನಗೆ ಅಂತ ಹೇಳ್ತಾ ಅಲ್ಲೇ ಟೇಬಲ್ ಮೇಲಿರೋ ಚಾಕು ಎತ್ಕೊಂಡು ದೀಪಿಕಾ ಕಡೆ ಹಿಡಿದ್ಲು. ಇಂಚರ ನೋಡಿ ದೀಪಿಕಾ ಭಯದಿಂದ, ಹೇಯ್ ಏನ್ ಮಾಡ್ತಿದ್ಯಾ ನೀನು ಅಂತ ಕಿರಿಚ್ತಾ ಕೇಳಿದ್ಲು. ಇಂಚರ, ನಿನ್ ತಲೆ ಕೆಟ್ಟಿದ್ಯಾ? ಯಾಕೀಗೆ ಮೆಂಟಲ್ ತರ ಬಿಹೇವ್ ಮಾಡ್ತಿದ್ಯಾ? ಈಗಿಂದೀಗ್ಲೇ ಈ ಚಾಕು ಕೆಳಗಡೆ ಬಿಸಾಕಿದ್ರೆ ಸರಿ, ಇಲ್ಲ ಪೊಲೀಸರ್ನ ಕರಿಬೇಕಾಗತ್ತೆ ಅಂತ ವಾರ್ನ್ ಮಾಡ್ದ. ಪೊಲೀಸ್ ಹೆಸರು ಕೇಳ್ತಿದ ಹಾಗೆ ಇಂಚರ ಭಯ ಪಡೋ ಬದ್ಲು ಚಾಕೂನ ದೀಪಿಕಾ ಕತ್ಗೆ ಇನ್ನೂ ಹತ್ರ ಹಿಡಿದು, ನೋ, not possible. ಎಲ್ಲಿವರ್ಗೂ ಈ ದೀಪಿಕಾ ನನ್ ಮಗನ್ ಹತ್ರ ಅಪಾಲಜಿ ಕೇಳಲ್ವೋ ಅಲ್ಲಿವರ್ಗೂ ನಾನ್ ಇವಳನ್ನ ಬಿಡಲ್ಲ. ಆರ್ಯ ತನ್ ವಯಸ್ಸಿಗ್ ಮೀರಿದ್ ಮಾತಾಡ್ತಾನೆ, ತರ್ಲೆ ಮಾಡ್ತಾನೆ, ಒಪ್ಕೋತೀನಿ. ಆದ್ರೆ ಅವನ್ ಮೆಂಟಲ್ ಹೆಲ್ತ್ ಜೊತೆ ಆಟ ಆಡೋಕೆ ನಿಮಗ್ ಯಾರಿಗೂ ರೈಟ್ಸ್ ಇಲ್ಲ ಅಂದ್ಲು. ಅಕ್ಕ, ನೀನು ನಿನ್ ತಂಗಿಗೆ ಚುಚ್ಚೋಕ್ ಹೊರಟಿದ್ಯಾ? ಸರಿ, ನಿನಗಷ್ಟೊಂದ್ ಧೈರ್ಯ ಇದ್ರೆ ಚುಚ್ಚು ನೋಡೋಣ. ತನ್ ಮಾತಿಂದ ಇಂಚರ ಮೇಲೆ ಏನೂ ಎಫೆಕ್ಟ್ ಆಗದೆ ಇರೋದ್ ನೋಡಿ ದೀಪಿಕಾ, ಮಯೂರ್, ನೀನು ಪೊಲೀಸರಿಗೆ ಕಾಲ್ ಮಾಡು, ನನ್ ಬಗ್ಗೆ ಚಿಂತೆ ಮಾಡ್ಬೇಡ, ಅದೇನಾಗುತ್ತೋ ಆಗ್ಲಿ ಅಂತ ಹೇಳಿ ತನಗೇನೂ ಭಯ ಆಗ್ತಿಲ್ಲ ಅಂತ ತೋರಿಸ್ಕೊಳ್ಳೋಕ್ ನೋಡಿದ್ಲು. ಆದ್ರೆ ಭಯದಿಂದ ಅವಳ ಕೈ ಕಾಲೆಲ್ಲ ಶೇಕ್ ಆಗಕ್ ಶುರುವಾಯ್ತು. ಇಂಚರ ಕೋಪ ನೋಡಿ ಮಯೂರ್ಗೆ ಅವಳು ದೀಪಿಕಾನ ಸಾಯಿಸಿದ್ರೂ ಆಶ್ಚರ್ಯ ಇಲ್ಲ ಅಂತ ಅನ್ನಿಸ್ತು. ಆದ್ರೂ ಅವನು ಹೇಗೋ ಧೈರ್ಯ ಮಾಡಿ ಫೋನ್ ತಗೊಂಡು ಪೊಲೀಸರಿಗೆ ಕಾಲ್ ಮಾಡ್ದ. ಅದೇ ರೆಸ್ಟೋರೆಂಟ್ ಇನ್ನೊಂದ್ ಪೋರ್ಷನ್ನಲ್ಲಿ ಸಂಗಮ್ ತನ್ ಬೆಸ್ಟ್ ಫ್ರೆಂಡ್ ವಿಕ್ರಾಂತ್ ಜೊತೆ ಡಿನ್ನರ್ ಮಾಡ್ತಾ ಹ್ಯಾಂಗ್ ಔಟ್ ಮಾಡ್ತಿದ್ದ. ಸಡನ್ ಆಗಿ ಜನ್ರೆಲ್ಲ ಪ್ಯಾನಿಕ್ ಆಗಿ ಆ ಕಡೆ ಈ ಕಡೆ ಓಡ್ತಿರೋದು ಅವನ್ ಗಮನಕ್ ಬಂತು. ಅದೇನು ಅಂತ ನೋಡ್ದಾಗ ಇಂಚರ, ಆರ್ಯ ಅವನ್ ಕಣ್ಣಿಗ್ ಬಿದ್ರು. ಅಲ್ಲ, ನಾನ್ ಎಲ್ಲೇ ಹೋದ್ರೂ ಇವ್ರೇ ಯಾಕ್ ನನ್ ಕಣ್ಣಿಗ್ ಬೀಳ್ತಾರೆ? ಇದೇನಾದ್ರೂ ಕೋ ಇನ್ಸಿಡೆನ್ಸಾ, ಇಲ್ಲ ನನ್ ಡೆಸ್ಟಿನಿನಾ ಅಂತ ಅವ್ನ್ ಥಿಂಕ್ ಮಾಡೋಕ್ ಶುರು ಮಾಡ್ದ. ಈ ಕಡೆ ಸಂಗಮ್ ಯೋಚ್ನೆಲ್ ಮುಳುಗಿದ್ರೆ ಅವನ್ ಫ್ರೆಂಡ್ ವಿಕ್ರಾಂತ್ ಆ ಸೀನ್ ಎಂಜಾಯ್ ಮಾಡ್ತಾ, oh God, how fearless she is, look at her attitude, ಅವಳ ಜೊತೆ ಇರೋ ಆ ಮಗು ಎಷ್ಟು ಮುದ್ದಾಗಿದೆ ಅಂತ ಕೈಯಲ್ಲಿ ವೈನ್ ಗ್ಲಾಸ್ ಹಿಡ್ಕೊಂಡು ಫನ್ನಿಯಾಗಿ ಹೇಳ್ದ. ಆದ್ರೆ ಅವನ್ ಮಾತು ಸಂಗಮ್ಗೆ ಫನ್ನಿ ಅನ್ನಿಸ್ಲಿಲ್ಲ.
Miss Inchara, please listen to us. ಇದು ನಿಮ್ ಮನೆ ಅಲ್ಲ, ರೆಸ್ಟೋರೆಂಟ್. ಇಲ್ಲಿ ನಿಮ್ ಪರ್ಸನಲ್ ವಿಷಯ ಎತ್ಕೊಂಡು ಹೀಗೆಲ್ಲ ಮಾಡೋದು ಚೆನ್ನಾಗಿರಲ್ಲ. ಚಾಕು ಕೆಳಗಡೆ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ಇಂಚರ, ಇಲ್ಲ ಸರ್, ಮೊದಲು ಈ ಹುಡ್ಗಿಗೆ ನನ್ ಮಗು ಹತ್ರ ಕ್ಷಮೆ ಕೇಳೋಕ್ ಹೇಳಿ, ಅದಾದ್ಮೇಲೇನೆ ನಾನ್ ಇವಳನ್ನ ಬಿಡ್ತೀನಿ ಅಂತ ಅಂದ್ಲು. ಪೊಲೀಸ್ ಬರ್ತಿದ್ದ ಹಾಗೆ ಇಂಚರ ಸುಮ್ನಾಗ್ತಾಳೆ ಅಂತ ಇಷ್ಟೊತ್ತು ಅನ್ಕೊಂಡಿದ್ದ ದೀಪಿಕಾಗೆ ಅವಳ ಈ ಫಿಯರ್ಲೆಸ್ ಬಿಹೇವಿಯರ್ ನೋಡಿ ಭಯ ಇನ್ನೂ ಜಾಸ್ತಿ ಆಯ್ತು. ಇಂಚರ ಕೋಪದಿಂದ, ಇವಳೆಷ್ಟು ಬೇಗ ಅಪಾಲಜಿ ಕೇಳ್ತಾಳೋ ಅಷ್ಟು ಬೇಗ ಚಾಕು ಕೆಳಗಡೆ ಹಾಕ್ತೀನಿ, ಇದ್ರ ಬಗ್ಗೆ ಯಾರೇನ್ ಅನ್ಕೊಂಡ್ರು I don't mind ಅಂತ ಹೇಳಿದ್ಲು. ಅವಳ ಮಾತ್ ಕೇಳಿ ಈ ಫ್ಯಾಮಿಲಿ ಪ್ರಾಬ್ಲಮ್ ಹೇಗ್ ಸಾಲ್ವ್ ಮಾಡ್ಬೇಕು ಅಂತ ಪೊಲೀಸೋರ್ಗೂ ಕನ್ಫ್ಯೂಷನ್ ಆಯ್ತು. ಆದ್ರೆ ಈಗ ಅವ್ರಿಗೆ ಫೋರ್ಸ್ಫುಲ್ ಆಗಿ ಇಂಚರ ಹತ್ರ ಚಾಕು ಕಿತ್ಕೊಳ್ಳೋದ್ ಬಿಟ್ಟು ಬೇರೆ ದಾರಿ ಇರ್ಲಿಲ್ಲ. ಪೊಲೀಸ್ ಟೀಮಲ್ಲಿ ಲೇಡಿ ಇನ್ಸ್ಪೆಕ್ಟರ್ ಶೀಲಾ ಅಂತ ಒಬ್ರಿದ್ರು. ಅವರು ಇನ್ನೇನು ಇಂಚರಾನ ಹಿಡ್ಕೋಬೇಕು ಅಷ್ಟ್ರಲ್ಲಿ, ಇನ್ಸ್ಪೆಕ್ಟರ್ ಸ್ಟಾಪ್, ನೀವ್ ಮಾಡ್ತಿರೋದ್ ಸರಿ ಇಲ್ಲ, ಆ ಹುಡ್ಗಿ ಇನ್ನೋಸೆಂಟ್, ಅವಳದೇನು ತಪ್ಪಿಲ್ಲ ಅಂತ ಒಂದು ವಾಯ್ಸ್ ಕೇಳಿಸ್ತು. ಆ ಮಾತ್ ಕೇಳಿ ಪೊಲೀಸ್ ಟೀಮ್ ಹೆಡ್ ಪಾಟೀಲ್ ತಿರುಗ್ ನೋಡಿದ್ರೆ ಅಲ್ಲಿ ಎಸ್ ಪಿ ವಿಕ್ರಾಂತ್ ನಿಂತಿದ್ದ. ಹಲೋ ಸರ್ ಅಂತ ಹೇಳ್ತಾ ಪಾಟೀಲ್ ವಿಕ್ರಾಂತ್ಗೆ ಸೆಲ್ಯೂಟ್ ಮಾಡಿದ್ರು. ಪಾಟೀಲ್, ಈ ಹುಡ್ಗಿದೇನು ತಪ್ಪಿಲ್ಲ, ಕಣ್ಣಿಗ್ ಕಾಣೋದ್ ಪೂರ್ತಿ ನಿಜ ಅಲ್ಲ, ವಿಷಯ ಬೇರೆನೇ ಇದೆ. ಇವರಿಬ್ರು ಸೇರ್ಕೊಂಡು ಈ ಅಮ್ಮ ಮಗುಗೆ ತೊಂದರೆ ಕೊಡ್ತಿದ್ರು. ಸೊ ಅದಕ್ಕಾಗಿ ಈ ಲೇಡಿ ತನ್ ಮಗುನ ಸೇವ್ ಮಾಡೋಕೆ ಚಾಕು ತಗೊಂಡ್ರು. ಯಾರ್ದೋ ಮಾತ್ ಕೇಳಿ ನೀವು ಇವ್ರನ್ನ ಅರೆಸ್ಟ್ ಮಾಡಿದ್ರೆ ಅದು ಅನ್ಯಾಯ ಆಗತ್ತೆ ಅಂತ ಹೇಳ್ದ. ಯಾರೀ ನೀವು? ಇವಳು ನನ್ ಕತ್ಗೆ ಚಾಕು ಹಿಡ್ದು ನನ್ನನ್ನ ಸಾಯ್ಸಕ್ ನೋಡ್ತಿದ್ದಾಳೆ, ನೀವ್ ನೋಡಿದ್ರೆ ಅವಳ ಪರ ಮಾತಾಡ್ತಾ ಇದ್ದೀರಾ? Are you mad ಅಂತ ದೀಪಿಕಾ ವಿಕ್ರಾಂತ್ ಕಡೆ ವಿಯರ್ಡ್ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳಿದ್ಲು. ಮಯೂರ್ ಕೂಡ ಸುಮ್ನಿರ್ದೆ, ನಿಮಗ್ ಯಾರ್ಗೋ ನಮ್ ಮಾತ್ ಮೇಲ್ ನಂಬಿಕೆ ಇಲ್ಲ ಅಂದ್ರೆ ಹೋಗಿ ಸಿಸಿಟಿವಿ ಫುಟೇಜ್ನ ಚೆಕ್ ಮಾಡಿ, ನಾವು ಜಸ್ಟ್ ಕ್ಯಾಶುವಲ್ ಆಗಿ ಮಾತಾಡ್ತಿದ್ವಿ, ಆದ್ರೆ ಇವಳು ನನ್ ಫಿಯಾನ್ಸಿಗೆ ಚಾಕು ಹಿಡ್ದ್ಲು. She is not in her sense sir, trust me, ಬೇಕಿದ್ರೆ ನೀವಿಲ್ಲಿರೋ ಎಲ್ಲರ ಹತ್ರನೂ ಕೇಳಿ ಅಂತ ಹೇಳಿ ಪೊಲೀಸವರು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ದ. ಆದ್ರೆ ಅಲ್ಲಿರೋ ಎಲ್ಲರ ಗಮನನೂ ಎಸ್ ಪಿ ವಿಕ್ರಾಂತ್ ಮೇಲಿತ್ತು. ಮಯೂರ್ ಹೇಳಿದ್ ಕೇಳಿ ಪೊಲೀಸವರು ಹೋಟೆಲಲ್ಲಿ ಇರೋರು ಎಲ್ಲರನ್ನೂ ವಿಚಾರಿಸಿದ್ರು. ಅವ್ರು ಎಲ್ರೂ ದೀಪಿಕಾ ಮತ್ತೆ ಮಯೂರ್ ಇಬ್ರು ಸೇರ್ಕೊಂಡು ಇಂಚರಾಗೆ ತೊಂದ್ರೆ ಕೊಡ್ತಿದ್ರು, ಅದಕ್ಕೆ ಅವಳು ಇಷ್ಟೆಲ್ಲ ಎಗ್ರೆಸಿವ್ ಆಗಿದ್ದಾಳೆ ಅಂತ ಹೇಳಿದ್ರು. ದೀಪಿಕಾ ಪಾಪದೋಳ್ ತರ ನಿಂತ್ಕೊಂಡು ಎಲ್ಲರ್ ಸಿಂಪತಿ ಗಿಟ್ಟಿಸ್ಕೋಬೋದು ಅಂದ್ಕೊಂಡಿದ್ಲು. ಆದ್ರೆ ಎಲ್ರೂ ಮಯೂರ್ ಮತ್ತು ದೀಪಿಕಾ ವಿರುದ್ಧನೇ ಸಾಕ್ಷಿ ಹೇಳಿದ್ರಿಂದ ಅವಳು ಅನ್ಕೊಂಡಿದ್ದೆಲ್ಲ ಉಲ್ಟಾ ಆಯ್ತು. ಜನ್ರು ಹೇಳಿದ್ದೆಲ್ಲ ಕೇಳಿದ್ಮೇಲೆ ಈ ಇನ್ಸಿಡೆಂಟಲ್ಲಿ ಇಂಚರಾದೇನೂ ತಪ್ಪಿಲ್ಲ, ಎಲ್ಲ ಶುರು ಮಾಡಿದ್ದು ದೀಪಿಕಾ ಮತ್ತೆ ಮಯೂರೇ ಅಂತ ಪೊಲೀಸರಿಗೂ ಅನ್ನಿಸ್ತು. ಇಷ್ಟೆಲ್ಲ ಜನ್ರೆದ್ರು ಮರ್ಯಾದೆ ಹೋಗಿದ್ರಿಂದ ಮಯೂರ್ ಈಗೋ ಹರ್ಟ್ ಆಯ್ತು. ಜೊತೆಗೆ ಈ ವಿಷಯ ದೊಡ್ಡದ್ ಮಾಡಿ ಯಾವ ಪ್ರಯೋಜನನೂ ಇಲ್ಲ ಅಂತ ಗೊತ್ತಾಗಿ ದೀಪಿಕಾ ಹತ್ರ ಸುಮ್ನೆ ಇರು ಅಂತ ಸನ್ನೆ ಮಾಡ್ದ.
ಅವನ್ ಮಾತ್ ಕೇಳಿ ದೀಪಿಕಾ ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ದೆ ಬೇರೆ ದಾರಿ ಇರ್ಲಿಲ್ಲ. ದೀಪಿಕಾ ಹಲ್ ಕಡೀತಾ, ಈಗ ಖುಷಿ ಆಯ್ತಾ ನಿನ್ಗಕ್ಕ? ಯಾರೂ ನಿನ್ ವಿರುದ್ಧ ಏನೂ ಹೇಳ್ತಿಲ್ವಲ್ಲ, ಇದೇ ತಾನೇ ನಿನಗ್ ಬೇಕಾಗಿದ್ದಿದ್ದು. ಎಲ್ಲ ನೀನ್ ಅನ್ಕೊಂಡ್ ಹಾಗೆ ಆಗ್ತಿದ್ಯಲ್ಲ. ನನಗೆ ಇಷ್ಟೆಲ್ಲ ಅವಮಾನ ಮಾಡಿ ನಿನಗ್ ಸಮಾಧಾನ ಆಗಿದ್ರೆ ಈಗ್ಲಾದ್ರೂ ನನ್ನನ್ನ ಬಿಟ್ಬಿಡು ಅಂದ್ಲು. ಅವಳ ಮಾತ್ಗೆ ಇಂಚರ ಏನಾದ್ರೂ ಹೇಳೋ ಮೊದಲೇ ವಿಕ್ರಾಂತ್, ಏನೋ ನಿನ್ನ ಬಿಟ್ಬಿಡ್ಬೇಕಾ? ಇನ್ನೂ ಈ ಮಗು ಹತ್ರ ಕ್ಷಮೆನೇ ಕೇಳಿಲ್ಲ ನೀನು, ಅದ್ಹೇಗ್ ಬಿಡೋಕಾಗತ್ತೆ ಅಂತ ಮಾಕಿಂಗ್ ಟೋನಲ್ಲಿ ಹೇಳ್ದ. ಇಂಚರ ಜೊತೆ ಈಗ ವಿಕ್ರಾಂತ್ ಕೂಡ ದೀಪಿಕಾ ತನ್ ತಪ್ಪು ಒಪ್ಕೊಳ್ಳೋ ತನಕ ಬಿಡೋಕೆ ತಯಾರಿರ್ಲಿಲ್ಲ. ಈ ವಿಷಯದಲ್ಲಿ ವಿಕ್ರಾಂತ್ ಇನ್ವಾಲ್ವ್ ಆಗಿದ್ ನೋಡಿ ಇಲ್ಲಿ ಇನ್ ತಮ್ಗೇನೂ ಕೆಲ್ಸ ಇಲ್ಲ ಅಂತ ಗೊತ್ತಾಗಿ ಪೊಲೀಸವರೆಲ್ಲ, ಸರ್ ನಾವ್ ಹೊರಡ್ತೀವಿ, ಗುಡ್ ಬೈ, ಜೈ ಹಿಂದ್ ಸರ್ ಅಂತ ಹೇಳಿ ಪಾಟೀಲ್ ಜೊತೆ ಪೂರ್ತಿ ಟೀಮ್ ವಿಕ್ರಾಂತ್ಗೆ ಸೆಲ್ಯೂಟ್ ಮಾಡಿ ಅಲ್ಲಿಂದ ಹೊರಟ್ರು. ಪೊಲೀಸ್ ಅವರೆಲ್ಲರೂ ಹೋಗ್ತಿರೋದ್ ನೋಡಿ ದೀಪಿಕಾಗೆ ನಾನಿನ್ ಯಾವ ನಾಟಕ ಮಾಡಿದ್ರೂ ಪ್ರಯೋಜನ ಇಲ್ಲ, ಯಾರೂ ನನ್ ಮಾತ್ ನಂಬಲ್ಲ ಅಂತ ರಿಯಲೈಸ್ ಆಯ್ತು. ಅವಳ ಮಾತ್ ಕೇಳಿಸ್ಕೊಳ್ಳೋಕೆ ಈಗ ಯಾರೂ ತಯಾರಿರ್ಲಿಲ್ಲ. ಯಾರೋ ಗುರ್ತು ಪರಿಚಯ ಇಲ್ದೇ ಇರೋರ್ ಬಂದು ಇಂಚರ ಪರವಾಗಿ ಯಾಕ್ ನಿಂತ್ರು? ಪೊಲೀಸ್ ಅವರೆಲ್ಲ ಈ ವ್ಯಕ್ತಿಗೆ ಸೆಲ್ಯೂಟ್ ಯಾಕ್ ಮಾಡಿದ್ರು? ಅಲ್ಲ, ಇಂಚರ ಹತ್ರ ಅಂತದ್ ಏನಿದೆ? ಎಲ್ರೂ ಯಾಕ್ ಅವಳಿಗೆ ಸಪೋರ್ಟ್ ಮಾಡ್ತಿದ್ರು? ಅವಳು ಸತ್ಯ ಹೇಳ್ತಿದ್ದಾಳೆ ಅಂತ ಹೇಗ್ ಗೊತ್ತಾಯ್ತು ಅಂತ ದೀಪಿಕಾ ಯೋಚನೆ ಮಾಡ್ತಾ ನಿಂತ್ಲು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.